ANMR ನ್ಯೂಸ್ಗೆ ಸ್ವಾಗತ.
ಸಂದಲ್ಲಿದೆ, ಉರುಸಿದೆ. ಉರುಸ್ಗೆ ನಾನು ಬರೋಕ್ಕಾಗ್ತಾ ಇಲ್ಲ. ಕಾರಣ, ನಾವು ಮುಂಚೆನೇ ಒಂದು IIT ಇದೊಂದು ಭೇಟಿಗೆ ಅಹಮದಾಬಾದಲ್ಲಿ ಗಾಂಧಿನಗರ್ಗೆ ಹೋಗ್ತಾ ಇದ್ದೀವಿ 16, 17, 18. ಅದೊಂದು ಕಾರಣ. ಮತ್ತು ನಾವು ಈ ಒಂದು ಮುರುಗಮಲ್ಲ ಅಮ್ಮಾಜಾನ್ ಬಾಬಾಜಾನ್ ದರ್ಗಾನ ನಾನು ಹಿಂದೆ ಶಾಸಕನಾಗಿದ್ದಂಥ ಸಂದರ್ಭದಲ್ಲೇ ಇದಕ್ಕೊಂದು ಒಳ್ಳೆ ರೂಪ ಕೊಡಬೇಕು ಅಂತ ನಾನು ಕನಸು ಕಂಡಿದ್ದೆ. ಖಾಲಿದ್ದವರು ಅವತ್ತು ಚೇರ್ಮನ್ ಆಗಿದ್ದರು. ಹಲವಾರು ಸತಿ ನಾನು ಅವ್ರಿಗೆ ಹೇಳಿದೆ. ಆಮೇಲೆ ನಮ್ಮ ಮಮತಾಜ್ ಅಲಿ ಖಾನ್ ಅವರು ಮಿನಿಸ್ಟ್ರ್ ಇದ್ದರು. ಆ ಸಂದರ್ಭದಲ್ಲಿ ಕೂಡ ನಾನು ಹೇಳಿದೆ, ಇದು ಮಾಡಬೇಕು, ಸ್ವಲ್ಪ ಎಲ್ಲ ಮಾಡೋಣ ಅಂಥೇಳಿ. ಆದರೆ ಅವರು ಸುಮಾರು 4 ಕೋಟಿ ರೂಪಾಯಿ ಕೆಲಸ ನಮ್ಗೆ ಗೊತ್ತೇ ಇರಲಿಲ್ಲ, ಏನೋ ಒಂದು ಡಿಸೈನ್ ಮಾಡಿ ಇವತ್ತು ಅದು ವೇಸ್ಟ್ ಆಗೋಯ್ತು, ಉಪಯೋಗ ಇಲ್ದಿರ ಆಗೋಯ್ತು. ಆದರೂ ಮತ್ತೆ ಅವಕಾಶ ಸಿಗಲಿಲ್ಲ. 10 ವರ್ಷ ತೊಂದರೆ ಆಯಿತು ರಾಜಕೀಯವಾಗಿ. ಈಗ ಅವಕಾಶ ಮಾಡಿಕೊಟ್ಟಿದ್ದಾರೆ ಇವತ್ತು ನಮ್ಮ ಕ್ಷೇತ್ರದ ಜನ, ವಿಶೇಷವಾಗಿ ಮುರುಗಮಲ್ಲಲ್ಲಿರ್ತಕ್ಕಂಥವ್ರು ಇರ್ಬೋದು, ಎಲ್ಲ ಭಾಗದಲ್ಲಿರ್ತಕ್ಕಂಥ ನಮ್ಮ ಮುಸ್ಲಿಂ ಬಾಂಧವರುಗಳು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಎಲ್ಲರ ಒಂದು ಸಹಕಾರದಿಂದ ಇವತ್ತು ನಾನು ಮಂತ್ರಿಯಾಗಿದ್ದೀನಿ. ಇವತ್ತು ಸರ್ಕಾರದಲ್ಲಿ ನಮ್ಮ ಭಾಳ ಆತ್ಮೀಯರಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಅವರು ಈ ಒಂದು ವಕ್ಫ್ ಮತ್ತು ಮೈನಾರಿಟಿ ಇಲಾಖೆಯ ಮಂತ್ರಿಗಳಾಗಿದ್ದಾರೆ ಮತ್ತು ವಸತಿ ಇಲಾಖೆಯ ಮಂತ್ರಿಗಳಾಗಿದ್ದಾರೆ. ಇಂಥ ಒಂದು ಅವಕಾಶದಲ್ಲಿ ನಾನು ಈ ಒಂದು ಮುರುಗಮಲ್ಲ ಈ ಒಂದು ಪುಣ್ಯಕ್ಷೇತ್ರವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ನಾನು ಮಂತ್ರಿಯಾದ ಹೊಸದರಲ್ಲೇ ನಾನು ಜಮೀರ್ ಅಹಮದ್ ಖಾನ್ ಅವ್ರನ್ನ ಭೇಟಿ ಮಾಡಿ ಈ ಥರ ಇಂಗಿತವನ್ನು ವ್ಯಕ್ತಪಡಿಸಿದೆ. ನಾನು ಈ ಥರ ಡಿಸೈನ್ ಮಾಡ್ತೀನಿ, ಮುಂದೆ ನೀವು ದುಡ್ಡು ಕೊಡಬೇಕು, ಸರ್ಕಾರದಲ್ಲೇ ನಾವೆಲ್ಲ ಸೇರಿ ಪ್ರಯತ್ನ ಮಾಡಿ ಹೆಚ್ಚು ಅನುದಾನ ತಂದು ಇದು ಒಳ್ಳೆಯ ರೀತಿಯಲ್ಲಿ ಇದು ಅಭಿವೃದ್ಧಿ ಆಗಬೇಕು, ಒಂದು ಒಳ್ಳೆಯ ಸೌಲಭ್ಯ ಎಲ್ಲ ಒದಗಿಸ್ಕೊಡ್ಬೇಕು. ಇಲ್ಲಿ ಭಾಳ ಸಾವಿರಾರು ಜನ ಬರ್ತಾರೆ ಇಲ್ಲಿ, ಇಂಥವ್ರಿಗೆಲ್ಲರಿಗೂ ಸೌಲಭ್ಯ ಕಮ್ಮಿ ಇದೆ ಅಂತೇಳಿ ಮಾತಾಡಿದಾಗ ಅವ್ರು ಒಪ್ಕೊಂಡು ವಕ್ಫ್ ಬೋರ್ಡ್ಗೆ ಅವರು ನಮ್ಮ ಸೆಕ್ರೆಟ್ರಿಗೆಲ್ಲ ಹೇಳಿದರು ಅಂತ ನಾಸೀರ್ ಅಜೀಜ್ ಅವರು. ಅವ್ರ ಹಿಂದೆ ಅವ್ರ ಕೈಲಿ ನಾನು ಬೇರೆ ಯಾವುದೋ ಕೆಲವು ಡಿಸೈನ್ ಮಾಡಿಸಿದ್ದೆ, ಚಿಂತಾಮಣಿಗೆ ಸಂಬಂಧಪಟ್ಟಂತೆ ಅಂಬೇಡ್ಕರ್ ಭವನ ಇವೆಲ್ಲ ಅವ್ರ ಕೈಲಿ ಡಿಸೈನ್ ಮಾಡಿಸಿದ್ದೆ ನಾನು ಹಿಂದೆ. ಅದರಿಂದ ಮತ್ತೆ ನಾನು ಅವರನ್ನು ಸಂಪರ್ಕ ಮಾಡಿ, ಯಾಕಂದರೆ ಇಲ್ಲಿ ಮುಸ್ಲಿಂ ಸಂಪ್ರದಾಯದಂತೆ ಏನೇನು ಮಾಡ್ಬೋದು, ಏನು ಮಾಡಬಾರ್ದು, ಇಲ್ಲ ಎಲ್ಲ ಮಾಡ್ಬೋದು ಇಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಾಗಲ್ಲ.
ಇಲ್ಲ ಇಲ್ಲ.
ಅದರಿಂದ ನಾನು ಅವ್ರನ್ನ ಸಂಪರ್ಕ ಮಾಡಿ ಅವ್ರನ್ನ ನಮ್ಮ ನಜೀರ್ ಅಹಮದ್ಗೆ ಮತ್ತು ಜಮೀರ್ ಅಹಮದ್ ಖಾನ್ ಅವ್ರಿಗೂ ಭೇಟಿ ಮಾಡಿಸಿ ಈ ಸರ್ವೆ ಎಲ್ಲ ಮಾಡಿಸಿ ಈಗ ಅವರು ಡಿಸೈನ್ ಎಲ್ಲ ಮಾಡಿದ್ದಾರೆ. ಅದನ್ನು ನಮ್ಮ ವಾಕ್ತೃ ಏನು ಏನು ಯಾವ ರೀತಿ ಕಾಣಬೇಕು ಅಂತೇಳಿ ನಮ್ಮ ನಾಗೇಶ್, ನಮ್ಮ ಇಂಜಿನಿಯರ್ ನಾರಾಯಣಸ್ವಾಮಿ ಅವರ ಅಣ್ಣನ ಮಗ, ಅವ್ರು ನಮ್ಮದು ಎಲ್ಲ ಕೆಲಸಗಳು ಅವರೇ ಮಾಡ್ಕೊಡೋರು.
ಹಿಂದೆಯಿಂದ ಅವ್ರ ಹತ್ರ ನಾವು ಮಾತಾಡಿ, ಅವರು ನಾಸೀರ್ ಅವರು ಇಬ್ಬರು ಒಟ್ಟಿಗೆ ಸೇರಿ ಇದಕ್ಕೆ ಯಾವ ರೀತಿ ಕಾಣಬೇಕು ಅಂತ ಹೇಳಿ ಈಗ ಅದಕ್ಕೊಂದು ರೂಪ ಕೊಟ್ಟಿದ್ದಾರೆ. ಆ ವಿಚಾರ ಕೂಡ ನಾನು ಇಲ್ಲಿ ಅದು ಅಂತಿಮ ಒಂದು ಹಂತಕ್ಕೆ ಬರಬೇಕು, ಇದಕ್ಕೆ ಸರ್ಕಾರದಲ್ಲಿ ಅನುದಾನ ಕೇಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ, ಮತ್ತು ಏನೇನು ಇಲ್ಲಿ ನಮ್ಮ ಭಾಗದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರಿಗೂ ತೋರಿಸ್ಬೇಕು, ಏನಾದರೂ ಬದಲಾವಣೆಗಳು ಮಾಡಬೇಕಾ, ಏನಾದರೂ ಹೆಚ್ಚು ಮಾಡಬೇಕಾ, ಏನೇನು ಅವಶ್ಯಕತೆ ಇದೆ ಅಂತೇಳಿ ಹಿಂದೆನೂ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಆರ್ಕಿಟೆಕ್ಟ್ ನಾಸೀರ್ ಅವರು ಬಂದು ಅವ್ರ ಜೊತೆ ಸಂಪರ್ಕ ಮಾಡಿ ಏನೇನು ಅವಶ್ಯಕತೆ ಇದೆ ಅಂತ ಮಾತಾಡಿಕೊಂಡೆ ಮಾಡಿರೋದು. ಆದರೂ ಅಂತಿಮ ಆದಾಗ ಕೆಲವು ಬದಲಾವಣೆಗಳೇನಾದರೂ ಬೇಕಾ ಅಂತ ಕೇಳಿದ್ದೀವಿ. ಈಗ ಇದನ್ನು ಅಂತಿಮವಾಗಿ ನಾನು ಅವ್ರು ಏನು ಬದಲಾವಣೆಗಳು ಹೇಳಿದ್ದಾರೆ ಅದನ್ನು ಮಾಡಿಸಿ ಮುಂದಿನ ವಾರ ಇನ್ನೊಂದು 10 ದಿವಸದಲ್ಲೇ ನಾವು ನಮ್ಮ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಮತ್ತು ನಜೀರ್ ಅಹಮದ್ ಮತ್ತು ಇನ್ನು ನಮ್ಮ ಸೇಠ್ ಸಾಬ್ ಈಗ ಏನು ಈಗ ದಾನಿಗಳಿದ್ದಾರೆ ಇಂಥವ್ರನ್ನ ಕರೆಸಿ ನಾವು ಅದನ್ನು ಫೈನಲ್ ಮಾಡಿ ನಂತರ ಅದಕ್ಕೆ ಎಷ್ಟು ಅಂದಾಜಾಗತ್ತೆ ಅಂತೇಳಿ ಅದನ್ನು ನಾನು ಹೇಳಿದ್ದೀನಿ. ಆದಷ್ಟು ಬೇಗ ನೀವು ರೆಡಿ ಮಾಡಿಕೊಡ್ಬೇಕು ಅಂತ ನಾಸೀರ್ ಅವರು ಕೇಳಿದ್ದೀನಿ ಹಂತ ಹಂತವಾಗಿ. ಯಾಕಂದರೆ ಇದು ಎಷ್ಟು ಅಂದಾಜು ಆಗ್ತದೆ ಅಂತಕ್ಕಂಥ ಮಾಹಿತಿ ಈಗ ಸದ್ಯಕ್ಕಿಲ್ಲ. ಎಷ್ಟಾಗುತ್ತದೆ ನೋಡಿಕೊಂಡು ಇದನ್ನು ಸರ್ಕಾರದ ಮಟ್ಟದಲ್ಲಿ ಇದಕ್ಕೆ ಎಷ್ಟು ಹಣ ತರಲಿಕ್ಕೆ ಸಾಧ್ಯ ಆಗುತ್ತೆ. ನಂತರ ದಾನಿಗಳು ಯಾರ್ಯಾರು ನಾಳೆ ಬಂದು ಇಲ್ಲಿ ಮುರುಗಮಲ್ಲ ಕ್ಷೇತ್ರ ಅಭಿವೃದ್ಧಿ ಮಾಡ್ತೀವಿ ಅಂತಾರೆ, ಅವ್ರಿಗೊಂದು ನಾಳೆ ಒಂದು ಮಾಸ್ಟರ್ ಪ್ಲ್ಯಾನ್ ಇರ್ತದೆ. ಆ ನಿಟ್ಟಿನಲ್ಲಿ ಮಾಡಿದಾಗ ಅದಕ್ಕೊಂದು ರೂಪ ಬರ್ತದೆ, ಇದಕ್ಕೆ ಒಂದು ಅರ್ಥ ಇರ್ತದೆ. ಅದರಿಂದ ಇಷ್ಟೆಲ್ಲ ನಾವು ಇವತ್ತು ಗಮನಿಸಿದ್ದೀವಿ, ಇಷ್ಟೆಲ್ಲ ನೋಡಿದ್ದೀವಿ. ಕೆಲವೆಲ್ಲ ಇನ್ನೂ ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥ ಚಿಂತನೆ ಆಗಿದೆ. ಇನ್ನೂ ಹೆಚ್ಚು ಜಾಗ ಬೇಕು, ಇಲ್ಲಿ ಕವಾಲಿ ನಡೀತದೆ ಮತ್ತು ಇಲ್ಲಿ ಹೆಚ್ಚು ಜನ ಇವತ್ತು ಹೊರಗಡೆ ಎಲ್ಲ ಮಲಗ್ತಾರೆ, ಇವೆಲ್ಲ ಆಗ್ತಾಯಿದೆ. ಬರ್ತಕ್ಕಂಥವ್ರಿಗೆ ವಸತಿ ಸೌಲಭ್ಯ, ಶೌಚಾಲಯ ಸೌಲಭ್ಯ ಮತ್ತು ಇಲ್ಲಿ ಉಚಿತವಾಗಿ ಊಟದ ವ್ಯವಸ್ಥೆಗೂ ಜಾಗ ಮಾಡಿಕೊಡ್ಬೇಕು, ಈಗಾಗಲೇ ಮಾಡಿದ್ದಾರೆ, ಅದನ್ನು ಮಾಡ್ತಕ್ಕಂಥದ್ದು. ಈ ರೀತಿ ಏನೆಲ್ಲ ಇಲ್ಲಿ ಅವಶ್ಯಕತೆಗಳಿದ್ದಾವೆ ಅದನ್ನೆಲ್ಲ ಒಳಗೊಂಡಂತೆ ಒಂದು ವಿಸ್ತೃತವಾದಂಥ ಒಂದು ಯೋಜನೆಯನ್ನು ನಾವು ಇವತ್ತು ತಯಾರು ಮಾಡಿದ್ದೀವಿ. ಅದನ್ನು ಕೂಡ ಇವತ್ತು ತೋರಿಸೋಣ, ಎಲ್ಲರಿಗೂ ತೋರಿಸೋಣ. ಈಗಾಗಲೇ ಒಂದು ವರ್ಷ ಆಯಿತು, ನಾವು ಬೇಗ ಇದನ್ನು ಮಾಡಿದಾಗ 4 ವರ್ಷದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂರ್ಣ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ನಾನಿಲ್ಲಿ ಬಂದಿದ್ದೀನಿ.
ಸರ್, ಇದರ
ಈಗ ಏನು ನೀವು ನೋಡಿದ್ರಿ, ಒಂದು ಏನು ವರ್ಚುವಲ್ ಏನೋ ಇದನ್ನು ನೀವು ನೋಡಿದ್ರಿ, ವಾಕ್ ಥ್ರೂ ಏನು ನೋಡಿದ್ರಿ ನೀವು, ಅದು ನೋಡಿದಾಗ ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಇಲ್ಲಿ ಮಾಡ್ತಕ್ಕಂಥದ್ದು. ಯಾಕಂದರೆ ಇವತ್ತು ಅಂಗಡಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಅಂಗಡಿಗಳ ವ್ಯವಸ್ಥೆ ಇವೆಲ್ಲವನ್ನು ನಾವು ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ಒಂದು ರೂಪ, ಒಂದು ಮುಸ್ಲಿಂ ಸಂಪ್ರದಾಯದಲ್ಲಿ ಯಾವ ರೀತಿ ಒಂದು ವಿನ್ಯಾಸ ಇರಬೇಕು, ಅದಕ್ಕೆ ಎಲ್ಲೂ ನಾವು ಅದಕ್ಕೆ ವಿಭಿನ್ನವಾಗಿರಬಾರ್ದು. ಅದಕ್ಕೆಲ್ಲ ಒಂದು ಒಳ್ಳೆ ಇದು ಬಂದಾಗ ಅದೊಂದು ಭಾವನೆ ಬರಬೇಕು. ಇದೇನು ಯಾವ ರೀತಿ ಎಲ್ಲ ನಂಬಿಕೆ ಇಟ್ಕೊಂಡು ಬರ್ತಾರೆ, ಆ ಭಾವನೆಗಳನ್ನು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಈಗಿನ ಕಾಲಕ್ಕೆ ಯಾವ ರೀತಿ ಸ್ವಚ್ಛತೆ ಮತ್ತೊಂದು ಕಾಪಾಡಬೇಕು, ಆ ನಿಟ್ಟಿನಲ್ಲಿ ಎಲ್ಲ ಕ್ರಮಗಳು ತಗೊಳ್ತೀವಿ. ಯಾಕಂದರೆ ಬರೀ ಸುಮ್ಮನೆ ಕಟ್ಟಡ ಕಟ್ಟೋದಿಲ್ಲ, ಇಲ್ಲಿ ಒಳಚರಂಡಿ ವ್ಯವಸ್ಥೆ ಏನಾಗಬೇಕು ಈ ಒಂದು ಆವರಣದಲ್ಲಿ, ಅದನ್ನು ಸಂಸ್ಕರಣೆ ಮಾಡ್ತಕ್ಕಂಥದ್ದು, ನೀರು ಯಾವ ರೀತಿ ಇರಬೇಕು, ವಜು ಯಾವ ರೀತಿ ಇರಬೇಕು, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಏನಿರಬೇಕು, ಇವೆಲ್ಲ ಸಮಗ್ರವಾಗಿ ಇವತ್ತು ಯೋಜನೆಯಲ್ಲಿ ನಾವು ತಗೊತಾ ಇದ್ದೀವಿ. ಈಗ ಸದ್ಯಕ್ಕಿನ್ನ ಅಂದಾಜು ತಯಾರಾಗಿಲ್ಲ. ತಯಾರಾಗಿದ್ರೆ ನಾನು ಹೇಳೋದು ಬೇಡ, ತಯಾರಾದ್ಮೇಲೆ ನಾನು ಹೇಳ್ತೀನಿ, ಅದನ್ನೆಲ್ಲ ಮಾಹಿತಿ ತರ್ತೀನಿ. ಈಗೆಲ್ಲ ಮತ್ತೆ ಅಂತಿಮ ಆದಮೇಲೆ ನಾವು ಇದಕ್ಕೊಂದು ರೂಪ ಕೊಟ್ಟ ಮೇಲೆ ಮತ್ತೆ ಇಲ್ಲಿ ದೊಡ್ಡ ಒಂದು LED screen ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸತಿ ಎಲ್ಲರಿಗೂ ತೋರಿಸ್ತೀವಿ. ಅಂತಿಮ ಆದಮೇಲೆ ತೋರಿಸ್ತೀವಿ. ದುಡ್ಡು ಮಂಜೂರಾದಾಗ ಬಹುಶಃ ನಿಮಗೆ ಆ ಪೂಜೆ ಮಾಡುವಂಥ ಸಂದರ್ಭದಲ್ಲೇ ತೋರಿಸ್ತೀವಿ, ದೊಡ್ಡದಾಗೆ ತೋರಿಸ್ತೀವಿ. ಆಮೇಲೆ ಸಾಮಾಜಿಕ ಜಾಲತಾಣದಲ್ಲೂ ಅದನ್ನು ಎಲ್ಲರಿಗೂ ಪ್ರಚಾರ ಆಗೋ ರೀತಿಯಲ್ಲಿ ಕೂಡ ತರ್ತೀವಿ. ನಾನು ವಕ್ಫ್ ಸಂಸ್ಥೆಯ ಅಧ್ಯಕ್ಷರು ನಮ್ಮ ಅನ್ವರ್ ಇದ್ದಾರೆ, ಅವರನ್ನು ವಿಶ್ವಾಸದಲ್ಲಿ ಇಟ್ಕೊಂಡೇ ಮಾಡ್ತಾ ಇದ್ದೀವಿ. ಅವ್ರಿಗೂ ಸ್ವಲ್ಪ ಇತಿಮಿತಿಗಳಿದ್ದಾವೆ, ಅವ್ರಿಗೂ ಅನುದಾನದ ಒಂದು ಸಮಸ್ಯೆ ಇದೆ. ಅದರಿಂದ ನಾವು ಅವ್ರ ಮೇಲೆ ಆಪಾದನೆ ಮಾಡೋದಕ್ಕಿಂತ ನಾವಿವತ್ತು ಒಂದು ದಾರಿ ತೋರಿಸ್ಬೇಕು, ಒಂದು ಒಳ್ಳೆಯ ವಿನ್ಯಾಸ ಮಾಡಬೇಕು. ಅದನ್ನೆಲ್ಲ ಮಾಡಿದ ನಂತರ ಇಲ್ಲೇ ಆ ಒಂದು ಹಣ ಉತ್ಪಾದನೆ ಆಗಬೇಕು, ಉತ್ಪತ್ತಿ ಆಗಬೇಕು. ಇಲ್ಲಿ ಏನು ಮೇಂಟೈನ್ ಮಾಡಲಿಕ್ಕೆ ಏನೇನು ಬೇಕು, ಇಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಅದೆಲ್ಲ ನಾವು ಮಾಡಿಕೊಟ್ಟಾಗ ವಕ್ಫ್ ಸಂಸ್ಥೆ ಮಾಡಲಿಲ್ಲ ಅಂದಾಗ ನಾವು ಅವ್ರ ಮೇಲೆ ದೂಷಣೆ ಮಾಡಬೇಕು. ಈಗ ಅವ್ರದ್ದು ಜವಾಬ್ದಾರಿ ಜಾಸ್ತಿ ಇದೆ. ಅವರು ಬೇರೆ ಬೇರೆ ಕಡೆ ಸಂಸ್ಥೆ ಏನೋ ಇವತ್ತು ಕ್ಷೇತ್ರಗಳಿದ್ದಾವೆ, ಅಲ್ಲೂ ಮಾಡೋವಂಥ ಕೆಲಸ ಇದೆ. ಅದರಿಂದ ನಾನು ವಕ್ಫ್ ಸಂಸ್ಥೆ ಬಗ್ಗೆ ಮತ್ತೊಂದು ಈಗ ನಾನು ಈ ಹಂತದಲ್ಲಿ ನಾನು ಅವ್ರ ಬಗ್ಗೆ ಏನು ಹೇಳೋಕ್ಕೋಗಲ್ಲ. ಅವರೆಲ್ಲರ ಸಹಕಾರ ಇರಬೇಕು. ಅವರ ವಕ್ಫ್ ಸಂಸ್ಥೆ ವಕ್ಫ್ ಬೋರ್ಡ್ ಮುಖಾಂತರನೇ ಇದನ್ನು ಕೈಗೊಳ್ಳೋದು. ಇದು ಪ್ರತ್ಯೇಕವಾಗಿ ನಾನು ಕೈಗೊಳ್ಳೋದಲ್ಲ, ಇದು ವಕ್ಫ್ ಬೋರ್ಡ್ ಮುಖಾಂತರನೇ ವಕ್ಫ್ ಬೋರ್ಡ್ಗೆ ಹಣ ಬಿಡುಗಡೆ ಮಾಡಿಸಿನೇ ನಾವು ಇದನ್ನು ಈ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಕ್ಕಂಥದ್ದು. ಏನು ಇವತ್ತು ಭಾಳಷ್ಟು ಜನ ಮಾನಸಿಕ ಅಸ್ವಸ್ಥರು ಇವತ್ತು ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಬಂದು ಒಳ್ಳೇದಾಗತ್ತೆ ಅಂತಕ್ಕಂಥ ಬರ್ತಕ್ಕಂಥವ್ರಿಗೆ ಅವರಿಗೆ ವಿಶೇಷವಾಗಿ ವಕ್ಫ್ ಬೋರ್ಡ್ ಅವರು ಕೊಟ್ಟಿರ್ತಕ್ಕಂಥ ದುಡ್ಡಿದು. ವಕ್ಫ್ ಬೋರ್ಡ್ ಅವರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ, ಅವ್ರ ಹಣ ಬೇರೆ ಯಾರು ಕೊಟ್ಟಿರ್ತಕ್ಕಂಥದ್ದಲ್ಲ, ಬೇರೆ ಯಾರು ಶಿಫಾರಸ್ಸು ಅಲ್ಲ. ಅವರಿಗೆ ಏನಾದರೂ ಇಲ್ಲಿ ಚಿಕಿತ್ಸೆ ಮತ್ತೊಂದು ಸೌಲಭ್ಯ ಬೇಕು ಅಂದರೆ ಮಾಡಿದ್ದಾರೆ. ಈಗ ಇದನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮುಖಾಂತರ ಇಲ್ಲಿ ಬೇರೆ ಏನು ಸೌಲಭ್ಯ ಬೇಕು ಮತ್ತೊಂದು ಬೇಕು ನಿರ್ವಹಣೆ ಮಾಡ್ತಕ್ಕಂಥದ್ದು ಈಗ ಕಟ್ಟಿರ್ತಕ್ಕಂಥದ್ದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಿಲ್ಡಿಂಗ್ನ ನಿರ್ವಹಣೆ ಕಟ್ಟಿರ್ತಕ್ಕಂಥದ್ದು. ಮುಂದಿನ ದಿವಸದಲ್ಲಿ ಸೌಲಭ್ಯ ಕೂಡ ನಾವು ಮುಂದೆ ಅದನ್ನು ವಕ್ಫ್ ಬೋರ್ಡ್ ಅವರು ನಾವು ಮಾತಾಡಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮುಖಾಂತರ ಯಾವ ತಜ್ಞ ವೈದ್ಯರು ಇಲ್ಲಿ ಬರಬೇಕು, ಏನೇನು ಬೇರೆ ವ್ಯವಸ್ಥೆ ಬೇಕು ಅಂತಕ್ಕಂಥದ್ದು, ಇದರಲ್ಲಿ ಏನು ಮೂಲ ಉದ್ದೇಶ ಇದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿ ಅದಕ್ಕೆ ಏನೇನು ಶೀಘ್ರವಾಗಿ ಇದನ್ನು ಬಳಕೆ ಮಾಡುವಂಥದ್ದಾಗಬೇಕು. ಬಿಲ್ಡಿಂಗ್ ಕಟ್ಟಿದ್ದಾರೆ, ಈಗಾಗಲೇ ಉದ್ಘಾಟನೆಗೆ ರೆಡಿ ಇದೆ. ಆದರೆ ಆ ಸೌಲಭ್ಯ ಏನು ಸವಲತ್ತು ಏನು ನಂತರ ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ ಏನೇನು ಮಾಡಬೇಕು, ಯಾಕಂದರೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರನೂ ಇದೆ ಇಲ್ಲಿ ನಮ್ಮ ಮುರುಗಮಲ ಅಲ್ಲಿ ದೊಡ್ಡದಾಗಿದೆ. ಅದರಿಂದ ಇವೆರಡನ್ನೂ ಯಾವ ರೀತಿ ಒಟ್ಟಿಗೆ ಮಾಡ್ತಾರಾ, ಯಾವ ರೀತಿ ಮಾಡ್ತಾರೆ ಅಂತ ಇಲಾಖೆಯಲ್ಲಿ ನಾನು ಮಾತಾಡ್ತೀನಿ.